ಕಾಂತೀಯತೆಯನ್ನು ತಿಳಿಸ್ತಕ್ಕಂಥ ಒಂದು ಪ್ರಯೋಗನ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲಿ ಪೆನ್ನು ತಿರುಗ್ತಾ ಇದೆ, ಇದು ಯಾವುದೇ ಗ್ರಿಪ್ ಇಲ್ಲ, ನೋಡ್ಬೋದು. ಜಸ್ಟು ಹಾಗೆ ಖಾಲಿ ಪೆನ್ ಇದೆ. ನಾವಿಲ್ಲೊಂದು ಕಾಂತವನ್ನು ತೆಗೆದುಕೊಂಡಿದ್ದೀವಿ. ಸೊ ಈ ಕಾಂತವನ್ನು ಜಸ್ಟ್ ಹಿಂಗೆ ಪೆನ್ನಿಗೆ ಆ್ಯಡ್ ಮಾಡಿ ನಾವೀಗ ಇಟ್ಟಾಗ ಇದು ಪೆನ್ನು ತಿರ್ಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇದು ನಮಗೆ ಏನನ್ನು ಹೇಳುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಇದರ ಉದ್ದೇಶ ಇಷ್ಟೇ, ಅಯಸ್ಕಾಂತಗಳ ವಿರುದ್ಧ ಧ್ರುವಗಳ ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೊಳ್ಳೋದು. ಹೇಗೆ ಅಂತಂದರೆ, ನಮಗೆ ಆಲ್ರೆಡಿ ತಿಳಿದಿರೋ ಹಾಗೆ ಉತ್ತರ ಧ್ರುವ, ದಕ್ಷಿಣ ಧ್ರುವ ಅನ್ನೋ ಎರಡು ಧ್ರುವಗಳನ್ನು ನಮ್ಮ ಅಯಸ್ಕಾಂತ ಬಂದಿದೆ. ಅದರಲ್ಲಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಪರಸ್ಪರ ಆಕರ್ಷಿಸ್ತವೆ. ಅದೇ ರೀತಿ ಉತ್ತರ ಉತ್ತರ ಧ್ರುವಗಳು, ದಕ್ಷಿಣ ದಕ್ಷಿಣ ಧ್ರುವಗಳು ಏನು ಮಾಡ್ತವೆ? ಯಾವಾಗಲೂ ವಿಕರ್ಷಣೆಯನ್ನು ಮಾಡ್ತವೆ ಅಂತ ನಮಗೆ ಗೊತ್ತಿದೆ. ಇಲ್ಲಿ ನೋಡಿ, ಇದು ನಾರ್ತ್ ಇದೆ, ಇದು ಸೌತ್ ಇದೆ. ಸೊ ಹಾಗಾಗಿ ಏನಾಗ್ತಾ ಇದೆ? ಎರಡೂ
ಒಂದ್ಕೊಂದು
ಅಲ್ವಾ, ಆಕರ್ಷಿಸ್ತಾ ಇದೆ. ನಾನು ಈಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇದು ಹೀಗೆ ಇದೆ, ನಾನು ಇದನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಈಗ ನೋಡಿ ಏನಾಗ್ತಾ ಇದೆ, ಏನಾಗ್ತಾ ಇದೆ?
ನಿಂತ್ಕೊಂತಿಲ್ಲ. ಅದು ಉತ್ತರ ಉತ್ತರ ಇದ್ದಾಗ ಮಾತ್ರ ನಿಲ್ಲುತ್ತೆ.
ನಿಲ್ಲುತ್ತಾ? ಉತ್ತರ ಉತ್ತರ ಇದ್ರೆ ನಿಲ್ಲುತ್ತಾ ರಶ್ಮಿ? ನಿಲ್ಲಲ್ಲ. ಉತ್ತರ ಮತ್ತು ದಕ್ಷಿಣ ವಿರುದ್ಧ ಇದ್ದಾಗ ಮಾತ್ರ ನಿಲ್ಲೋದು. ಅರ್ಥ ಆಯ್ತಾ? ಒಂದೇ ಧ್ರುವಗಳಿದ್ದಾಗ ನಿಲ್ಲಲ್ಲ. ನೋಡಿ, ನಿಲ್ತಾ?
ಇಲ್ಲ.
ಇಲ್ಲ. ನೋಡಿ, ಹಾಗೆ ಧ್ರುವವನ್ನು ಚೇಂಜ್ ಮಾಡ್ತಾ ಇದ್ದೀನಿ ಈಗ ನಾನು. ನೋಡಿ ಹೇಗೆ ನಿಂತ್ಕೋತೀಗ, ಸರಿನಾ? ಸೊ ಅದರ ಪರಿಕಲ್ಪನೆ ಇಷ್ಟೇ. ಅಯಸ್ಕಾಂತಗಳ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ ಅನ್ನೋ ಕಲ್ಪನೆಯನ್ನ ಇದ್ರ ಮೂಲಕ ನಾವು ತಿಳ್ಕೊಬೋದು. ಅರ್ಥ ಆಯ್ತಾ? ಸೊ ಇದಕ್ಕೆ ನಾವು ಬಳಸಿರ್ತಕ್ಕಂಥದ್ದು ನೋಡಿ, ಒಂದು ಪುಟಾಣಿ ರಟ್ ಬಳಸ್ಕೊಂಡಿದ್ದೀವಿ, ಒಂದು ತಂತಿ, ಎರಡು ಮ್ಯಾಗ್ನೆಟ್ಸ್ ಮತ್ತು ಪೆನ್ನನ್ನು ಬಳಸಿ ನಮ್ಗೆ ಈ ಪರಿಕಲ್ಪನೆ ಬಂತು.
ಮ್ಯಾಗ್ನೆಟ್.
ಸೊ ಇದರಲ್ಲಿ ಇದು ಯಾವ ಧ್ರುವ, ಇದು ಯಾವ ಧ್ರುವ ನಿಮ್ಗೆ ಗೊತ್ತಾಯ್ತಲ್ವಾ?
ಕಾನು.
ಕಲ್ಪನೆ ಬಂತು ಅಲ್ವಾ? ಎಸ್, ಇದರ ಉದ್ದೇಶ ಇಷ್ಟೇ, ಅಯಸ್ಕಾಂತಗಳ ವಿರುದ್ಧ ಧ್ರುವಗಳ ಪರಿಕಲ್ಪನೆಯನ್ನ ಅರ್ಥ ಮಾಡ್ಕೊಳ್ಳೋದು. ಓಕೆನಾ?